Hey family, welcome back to channel. ನಾನು ಸ್ಮಿತಾ. ನಾನಿವತ್ತು ಮಂಗಳೂರು ಬನ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಎರಡು ಬಾಳೆಹಣ್ಣು ತೊಗೊಂಡು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಸ್ಮ್ಯಾಶ್ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದೆರಡು ಸ್ಪೂನಷ್ಟು ಶುಗರು, ಸ್ವಲ್ಪ ಸೋಡಾ, ಮತ್ತು ರುಚಿಗೆ ಸ್ವಲ್ಪ ಉಪ್ಪು, ಕಾಲು ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಮಂಗಳೂರು ಬನ್ಸ್ಗೆ ಮೇಯ್ನು ಮೊಸರೇ ಇಂಪಾರ್ಟೆಂಟು. ನೀವು ಓವರ್ ನೈಟ್ ಕಲಸಿಟ್ಬಿಟ್ಟು ಬೆಳಗ್ಗೆ ಮಾಡಿದರೆ Mangalore buns ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟನ್ನು ಮಿಕ್ಸ್ ಮಾಡಿ ನಾನು ಇಲ್ಲಿ ಒಂದು ಕಪ್ ಮೈದಾ, ಅರ್ಧ ಕಪ್ಪು ಗೋಧಿ ಹಿಟ್ಟು ಎರಡೂ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ನಾವು ತೊಗೊಂಡಿರೋ ಪ್ರಮಾಣಕ್ಕೆ ಇಷ್ಟಿಟ್ಟು ಸರಿಯಾಗುತ್ತೆ. ಸೊ ತೆಳ್ಳಗಾದರೆ ನೀವು ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಕಲಸಿ ಸ್ವಲ್ಪ ನಾದಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮುಚ್ಚಿ ಒಂದು, ನಾನು ಓವರ್ ನೈಟೇ ಕಲಸಿಟ್ಟಿದ್ದೆ. ನಿಮಗೆ ಕನ್ವೀನಿಯೆಂಟ್ ಆದರೆ ಓವರ್ ನೈಟೇ ಕಲಸಿಡಿ, ಇಲ್ಲಾಂದರೆ ಬೆಳಗ್ಗೆ ಮಾಡೋದು ಒನ್ ಅವರ್ ಮುಂಚೆ ಕಲಸಿಟ್ಟು. ಸೊ ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಮಾಡಬೇಡಿ ಮಂಗಳೂರು ಬನ್ಸ್ನ. ಸೊ ಪೂರಿ ಮಾಡ್ತೀವಲ್ಲ ಹಾಗೆಲ್ಲ ಮಾಡಿದರೆ Mangalore buns ಚೆನ್ನಾಗಿರಲ್ಲ, ಸ್ವಲ್ಪ ದಪ್ಪದಾಗೆ ಮಾಡಬೇಕು. ಸೊ ನಾನು ದಪ್ಪದಾಗೆ ಲಟ್ಸ್ಕೊಂಡಿದ್ದೀನಿ. ಎಲ್ಲನೂ ದಪ್ಪದಾಗೆ ಲಟ್ಸ್ಕೊಂಡು ಸೈಡಲ್ಲಿ ಇಟ್ಕೊಂಡು ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಸೊ ಎಣ್ಣೆ ಕಾದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಪ್ರತಿಯೊಂದು ಬನ್ಸ್ನು ಕರಿಬೇಕು ನಾವು. ಸೊ ಹೈ ಫ್ಲೇಮಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಬನ್ಸು ಮೇಲೆ ಬೆಂದಿರುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ ಫ್ರೆಂಡ್ಸ್. ಸೊ ಮೀಡಿಯಮ್ ಫ್ಲೇಮಲ್ಲಿ ಎರಡೂ ಸೈಡು ಒಮ್ಮಣ್ಣ ಬರೋ ಥರ ಬೇಯಿಸ್ಕೊಳ್ಳಿ. ಮಂಗಳೂರು ಬನ್ಸು ಊದಿ ಹಿಂಗೆ ಫ್ಲ ಸ್ವಲ್ಪ ಉಬ್ಬಿ ಬಂದಾಗ Mangalore buns ತುಂಬ ಚೆನ್ನಾಗಿದೆ ಅಂತ ಅರ್ಥ. ಸೊ ಈ ಥರ ಬರಬೇಕಂದ್ರೆ ಇದೇ ಸ್ಟೆಪ್ನ ಫಾಲೋ ಮಾಡಿ, ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬೇಯಿಸ್ಕೊಳ್ಳಿ. ಸೊ ಮಂಗಳೂರು ಬನ್ಸ್ಗೆ ಕಾಂಬಿನೇಷನ್ ಅಂದರೆ ಸಾಂಬಾರು, ಮಂಗಳೂರು ಸೌತೆ ಸಾಂಬಾರು ಮತ್ತು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಚಟ್ನಿ ಮತ್ತು ಸಾಂಬಾರು ಎರಡೂ ಮಾಡಿದ್ದೆ. ಇದಾದಮೇಲೆ ಒಂದೊಂದನ್ನೇ ಒಂದೊಂದನ್ನೇ ಕರ್ಕೋಬೇಕು. ಸೊ ಮಂಗಳೂರು ಬನ್ಸ್ನ ಬರೀ ಮೈದಾದಲ್ಲಿ ಕೂಡ ಮಾಡ್ಬೋದು, ಗೋಧಿಲೂ ಮಾಡ್ಬೋದು. ಮೈದಾ ಹಿಟ್ಟು ಒಳ್ಳೇದಲ್ಲ ಅನ್ನೋರು ಗೋಧಿ ಹಿಟ್ಟನ್ನ ಯೂಸ್ ಮಾಡ್ತಾರೆ. ನಾನು ಎರಡೂ ಯೂಸ್ ಮಾಡಿ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ youtube ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for the.